ಇಷ್ಟೆಲ್ಲ ಜನ ನಮಗ್ ಕಾಡೋದ್ ನೋಡಿ ಬ್ಯಾಸರ ಮಾಡ್ಕೊಂಡು ನೀ ಎಲ್ಲಿ ಬಿಟ್ಟು ಹೋಗಿ ಅಂತ ಮಾಡಿದೆ. ಎಲ್ಲ ಎದುರಾಗಿ ನನ್ನ ಜೊತೆನ ಅದಿಲ್ಲ.
ಬಿಟ್ ಹೋಗಾಕ ನಾ ಬಲವಂತದ ಪ್ರೀತಿ ಮಾಡಿಲ್ಲ, ಮ್ಯಾಗ್ ಬಿದ್ ನಾನ ಪ್ರೀತಿ ಮಾಡೇನಿ.
ನೆನಪೈತಿ ನಿನಗ? ಕಾಲೇಜ್ ಕೊಂಟಿದ್ದಿ, ನಿನ್ನ ಆಧಾರ್ ಕಾರ್ಡ್ ಬಿದ್ದಿತ್ತು, ನಾ ಕೊಡಾಕ್ ಬಂದಿದ್ದೆ, ನೀ ಹೊಡೆದಿದ್ದಿ, ನೆನಪೈತಿ?
ಆದ್ರೂ ನಿಂಗ ಹೊಡಿಬಾರ್ದಿತ್ತಲ್ಲ. ಒಂದ್ ಹುಡುಗಿ ಕಂಡ್ರ ಸಾಕ್ಲ ಮಾತಾಡ್ಸಕ ಬರ್ತೀರಿ.
ಹಂಗಲ್ರಿ ಅದು.
ಬಾಯಿ ಮುಚ್ಚು. ಇದ ಬಂದಿ ಇನ್ನೊಂದ್ಸಲ ಬಂದಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ. ಏನ ನಂಬರ್ ಕೊಡ್ಬೇಕಂತ ನಂಬರ್ ಬರ್ಕೊಂಡ್ ಬಂದೇನ? ಓಯ್, ಇದ ಲಾಸ್ಟ್ ವಾರ್ನಿಂಗ್, ಇನ್ನೊಂದ್ಸಲ ಕಣ್ಣಿಗ್ ಬಿದ್ದಿ ಬೇರೆನ ಐತ್ ನಿಂಗ್.
ಏನ್ ನೋಡ ಅಕ್ಕ ಎದಕ್ ಹೊಡೆದಿಲ್ಲ ನನಗ?
ಮುತ್ತ, ಅವ್ರ ಆಧಾರ್ ಕಾರ್ಡ್ ಬಿದ್ದಿತ್ತು, ಕೊಡಾಕ್ ಹೋದೆ, ತಪ್ಪು ತಿಳ್ಕೊಂಡು ಹೊಡೆದ್ಲ. ಸ್ವಲ್ಪ ಕೊಟ್ಟ ಬಾಲಿ ಆ ಹುಡುಗಿಗೆ.
ಯಾಕೋಪ ನಿನ್ನಂಗ ನಾನು ಗತಿತ್ತಿಲ್ಲನ?
ಹಂಗಲ್ಲಲ್ಲಿ, ಆ ಹುಡುಗಿ ಬಸ್ಸಿಗೆ ಹೋಗ್ತಿರ್ತದ, ಒರಿಜಿನಲ್ ಆಧಾರ್ ಕಾರ್ಡ್ ಐತಿ, ಏನ್ರ ಮಾಡಿ ಕೊಟ್ಟ ಬಾ. ಮತ್ ನಾ ಹೋದ್ನಂದ್ರ ಮತ್ ಏನ್ರ ಅನ್ಕೋತ.
ಯಾವಲ್ಲ ಯಾವಲ್ಲಪ್ಪ, ನಿನ್ನ ಕೊಟ್ಟ ಬಾ.
ನಾ ಹೋದ್ರ ಸರಿ ಇರಲ್ಲ ಮುತ್ತ, ನೀ ಬರ್ತ ಗಾಡಿ ನಾ ಒರೆಸ್ತೀನಿ, ಮೊದಲು ಕೊಟ್ಟ ಬಾ. ಒರಿಜಿನಲ್ ಆಧಾರ್ ಕಾರ್ಡ್ ಐತಿ.
ಏ ವಲ್ಪ.
ಏ ಅಕ್ಕ ಕೊಟ್ಟ ಬಾ ಹೋಗ್ಲೇ.
ಏಪ ವಲ.
ಏಯ್ ಹೋಗಿಲ್ಲ, ಹೋಗ ಹೋಗ, ಕೊಟ್ಟ ಬಾ ಹೋಗು.
ಏ ಯಾವಾಗ ನಂದೇ ಯಾರು ಮರಿಲ್ಲ. ಅಕ್ಕ ಅಕ್ಕ ನಿಮ್ ಆಧಾರ್ ಕಾರ್ಡ್ ತಗೋಕ.
ಅಪ್ಪಿ, ಇದು ನಿಂಗೆ ಎಲ್ಲಿ ಸಿಕ್ತ?
ನಮ್ ಸಿಕ್ಕಿಲ್ಲ ಅಕ್ಕ, ಆ ಅಣ್ಣಗ್ ಸಿಕ್ಕಿತ್ತು. ಆ ಅಣ್ಣ ಕೊಡಕ್ ಬಂದ್ರ ಮತ್ ನೀ ಹೊಡೆದಿಲ್ಲ ಅಣ್ಣಾಗ.
ಹೌದ, ನಾನ ತಪ್ಪ ತಿಳ್ಕೊಂಡ್ನಲ್ಲ.
ಒಟ್ಟ ಬಾತ್ ನನ್ ಕಳ್ಸಿದಕ್ಕ ನಾ ಬರ್ತೀನಿ.
ಸಾರಿ ರೀ, ಸಾರಿ ಕೇಳತ್ತೀನಿ, ಏನು ಹೇಳಾರ್ದ ಸುಮ್ಮ ನಿಂತಿರಲ್ಲ.
ನಿಮ್ಮ ಆಧಾರ್ ಕಾರ್ಡ್ ಬಿದ್ದಿತ್ತು, ನಿಮ್ಗೆ ಕೊಡಾಕ್ ಬಂದ್ರ ರಪ್ಪತ್ ಹೊಡಿತಿರ್ಲ, ಹೆಂಗ್ರಿ?
ನೀವ ಎಲ್ಲಿ ನಂಗ್ ನಂಬರ್ ಕೊಡಾಕ್ ಬಂದಿರ ಅಂತ ಹೇಳಿ ತಿಳ್ಕೊಂಡ್ಬಿಟ್ಟೆ.
ಇದ್ದೀವಿ ಫೋನ ಎತ್ತೋದಾಗಲ್ದ, ಮಾಲಕರ ಕಿರಿಕಿರಿ, ಪ್ಯಾಸೆಂಜರ್ ಕಿರಿಕಿರಿ ಇರ್ತಾವ. ನಿಮಗೆ ನಂಬರ್ ಕೊಟ್ಟು ಏನು ಮಾಡೋಣ್ರಿ? ನಿಮ್ಮ ಆಧಾರ್ ಕಾರ್ಡ್ ಬಿದ್ದಿತ್ತು, ಅದ ಕೊಡಾಕ್ ಬಂದೇನಿ. ಏನ್ ಕೇಂದ್ರ ತಿಳ್ಕೊಂಡ್ಬಿಡ್ತೀರಿ.
ಇಲ್ಲ ರೀ, ಎಲ್ಲಾ ಹುಡುಗರಂಗ ನಾನು ನಿಮ್ ತಿಳ್ಕೊಂಡ್ಬಿಟ್ಟೆ, ಸಾರಿ ರೀ.
ಎಲ್ಲ ಹುಡುಗರಂಗೆ ನಮ್ಮ ಡ್ರೈವರ್ಗಳು ಇರೋದಿಲ್ಲ ರೀ. ನಮ್ಗೆ ನಮಗೆ ಕುತ್ತಿಗೆ ಬಂದಿರ್ತೈತಿ ಅಂತದ್ರ ಬೆನ್ನು ಹತ್ತೋದು, ನಂಬರ್ ಕೊಡೋದು ಯಾಕೆ ಬೇಕ್ರಿ ನಮ್ಗೆ ಇದೆಲ್ಲ? ಹೋರಿ.
ಸಾರಿ ಕೇಳೋಣ, ಅದಕ್ಕೊಂದ್ ಏನ್ರ ಹೇಳ್ರಿ.
ಸ್ವಾರಿ ಕೇಳಿದ್ರ ನಂಗೆ ಹೊಡೆದ್ ಬರ್ತೈತೇನ್ರಿ?
ಒಂದ್ ಹುಡುಗಿಯಾಗಿ ಏನ್ ಮಾಡ್ಬೇಕಲ್ಲ ನಾ ಮಾಡೇನ್ರಿ, ನಂದೇನ್ ತಪ್ಪ್ರಿ?
ಈ ಮಾತು ನನಗೆ ಭಾಳ ಖುಷಿ ಆಯ್ತ್ರಿ. ಒಂದ್ ಹುಡುಗಿಯಾಗಿ ನಿಮ್ಮಂಗಿದ್ಲ ಅಂದ್ರ ಯಾ ಹಡದವ್ರು ಮಗಳನ್ನ ಜಲ್ ಬಿಟ್ಟು ಸಾಲಿ ಕಳಿಸ್ತಾರ, ಕಾಲೇಜಿಗೆ ಕಳಿಸ್ತಾರ. ಇಲ್ಲಿ ತೋರಿ, ಹೋಗ್ರಿ.
ನಿಮ್ಗೆ ಇನ್ನ ನನ್ ಮೇಲಿನ ಸಿಟ್ ಕಮ್ಮಿ ಆಗಿಲ್ಲ, ನಾ ಹೋಗ್ತೇನೆ, ಕಾಲೇಜಿಗೆ ಟೈಮ್ ಆಯ್ತು. ಅಪ್ಪ.
ನಿಂದ್ರ ಬಾ ಇಲ್ಲಿ. ಏನ್ ಕಾಲೇಜ್ ಕೊಟ್ಟೇವಾ?
ಹಾ.
ಕಲಿಯವ, ಆದ್ರ ನಿನಗೂ ಮನೆತನ ನೋಡಕ ಶುರು ಮಾಡೋಣ.
ನೀ ಹೆಂಗಂತಿ ಹಂಗಪ್ಪ.
ಮಕ್ಕಳಿದ್ರ <laughs> ನಿನ್ನಂಗ ಇರ್ಬೇಕು. ಆ, ಯಾಕಂದ್ರ ನೋಡು, ತಂದೆ ಮಾತು ನೀ ಮೀರ್ಲಾರ್ದಾಕಿ, ತಂದೆ ಮಾತು ಪಾಲ್ಸಾಕಿ.
ಆಯ್ತಪ್ಪ, ನಾ ಬರ್ಲಿ.
ಆ ಹೋಗ್ ಬಾಬಾ. ಆ ಇದು ಮತ್ತೆ ಏನ್ರ ಊಟ ಮಾಡಿ ಇಲ್ವಾ? ಆಯ್ತು, ಹೋಗ್ ಬಾ ಇವ.
ಮತ್ ದೋಸ್ತ, ನಿಮ್ಮ ಮನೆಗೆ ಎಲ್ಲಿ ಕಳ್ಸಾತನ ಇವತ್ತ?
ಎಲ್ಲಿ ಬಾಡಿಗೆ ಹಿಡ್ದಾನೆ ಯಾರಿಗೊತ್ತು, ಕಳಿಸಲ್ಲಿ ಹೋಗ್ಬೇಕಲ್ಲ.
ಮತ್ತೆ ಯಾವ್ದಾಗ ಗಾಡಿ ತೋತೀನಿ ಅಂದಿಲ್ಲ, ಏನಾತ? ತೋತೆ ಏನಿಲ್ಲ?
ಎಲ್ಲಿ ತಗೊಳ್ದಾಕೈತಿಪ್ಪ? ನಮ್ಮಂತವ್ರಿಗೆ ಎಲ್ಲಿ ಲೋನ್ ರಸೀತೈತೆ ಅದನ್ನ ಹೇಳ. ನೀವು ಆ ಗಾಡಿ ಮ್ಯಾಗಿಂದ ಈ ಗಾಡಿ, ಈ ಗಾಡಿ ಮ್ಯಾಗಿಂದ ಆ ಗಾಡಿ ಏನ್ರ ಮಾಡಿ ಕದ್ದಿ ಕಡ್ದು ಗಾಡಿ ತಗೋತೀರಿ. ಒಟ್ಟು ತಗೋತೀನಿ ಇವತ್ತಲ್ಲ ನಾಳೆ.
ಹೇಳಕತ್ತ ವರ್ಷ ಆತ, ಏನ್ ಮಾಡ್ತೀನಿ ನೋಡು.
ಎಲ್ಲ ಕಾಲು ಕುಡ್ಕೋಬೇಕಲ್ವ.
ಗೊತ್ತಿಲ್ಲ ಅಂತ ಯಾಕೆ ಹೇಳ್ತೀರಿ? ಮರೆತ್ರೇನ ಮುಂಜಾನೆ ಇದೆ.
ಅವ್ರ ಮಾತಾಡಕ ನೀ ಗಲ್ಲಕ್ಕೆ ಹಿಡಿದಕ ಏನದು?
ಮುಂಜಾನೆ ನಮ್ಮ ಗಾಡಿ ಮುಂದೆ ಹಾದು ಹೊಂಟಿದ್ರ, ಅವ್ರ ಬ್ಯಾಗ್ ನಂದು ಆಧಾರ್ ಕಾರ್ಡ್ ಬಿತ್ತು. ಕೊಡಾಕ್ ಹೋದೆ, ನಂಬರ್ ಕೊಡಾಕ್ ಬಂದಿನ ರಪ್ಪ ಹೊಡೆದ್ರು.
ಸಾರಿ ಕೇಳೇನಲ್ರಿ, ಎಲ್ಲಾರ್ ಮುಂದ ಅದ ಹೇಳೋದೇನ್ರಿ?
ನೀವು ಸ್ವಾರಿನೂ ಕೇಳಿರಿ, ನಾ ಅದಕ್ಕೆ ಹೂನು ಅಂದಿನಿ. ನೀವು ಹ್ಞೂ ರೀ, ನೀವು ಮುಂದಿದ್ರೆ ತೀರಷ್ಟು ಅಂಜಿಕೆ ಬರ್ತೈತೆ ನಿಮ್ಗೆ.
ಅಲ್ಲ ಮಗನ, ಹುಡುಗಿಯರ್ ಕಂಡ್ರ ಹಾರ್ ನೋಡ್ಯಾವ, ಈಗ ಅಂಜಿಕ್ ಬತ್ತಾ ನಿನಗೆ?
ಕಾರ್ನ ಹೊಡೆಯೋರ ಅಲ್ರಿ, ಎಷ್ಟಾದ್ರೂ ಡ್ರೈವರ್ ಅದಾರ.
ನಾ ಇನ್ನ ಹಾರ್ನಾರ ಹೊಡಿತೀನಿ, ನಿಂದು ಹುಡುಗ್ಯಾರನ್ನ ಹಾರೋ ಡಿಂಪಲ್ ಕೊಡ್ತಿಲ್ಲ, ಅದನ್ನ ಯಾರು ಹೇಳ್ಬೇಕು? ತಂದಾದ್ರ ಮುಚ್ಚಿಟ್ಕೋತಾನೆ.
ರೀ, ನಿಮ್ ಜೊತೆ ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕು, ಬರ್ರಿ.
ಅಂತದ್ ಏನಿಲ್ಲ, ಬರ್ರಿ.
ಏ ಅದ್ರ ತರ್ಸಲೆ ಅದೇನಿಲ್ಲತ್ತ.
ಇಲ್ಲೇ ಇರೋ ಬರ್ತೀನಿ.
ಮಾತಾಡ್ಬೇಕಂತ ಹೇಳಿ ಕರ್ಕೊಂಡ್ ಬಂದೇನಿ, ನೀವ್ ಅಷ್ಟ್ ದೂರ ನಿಂತ್ರ ಬರ್ರಿ ಇಲ್ಲಿ.
ನೋಡಿದ್ರ ಏನ್ರ ತಿಳ್ಕೊಂಡಾರ, ಏನ್ ಮಾತಾಡ್ಬೇಕು ಮಾತಾಡ್ರಿ, ಹೋಗ್ತೀನಿ ನಾನು.
ಬಂದ್ ಕುಂದಿರ್ತೀರಿ ಇಲ್ಲ?
ಏನ್ ಹೇಳ್ರಿ? ಏನ್ ಹೇಳ್ರಿ?
ನಾ ನಿಮ್ ಮೇಲೆ ಕೈ ಮಾಡಿದ್ ತಪ್ಪಾಗೈತಿ, ಸಾರಿ.
ಕೇಳಿದ್ದ ಎಷ್ಟ್ ಸಲ ಕೇಳ್ತೀರಿ? ಮುಂದೆ ಏನು ಮಾತಾಡ್ಬೇಕಂತ ಮಾತಾಡ್ರಿ.
ನಾ ಹಂಗ್ ಮಾಡಿದಕ್ಕ ಬಾಳ್ ಮರಗಾತೇನ್ರಿ.
ನೀವು ಮರ್ಗೋದಕ್ಕೂ ಇಲ್ಲಿ ಬಂದು ಮಾತಾಡೋದಕ್ಕೂ ಏನಕ್ಕೇನೋ ಸಂಬಂಧ ಇಲ್ಲ. ಆಯ್ತು, ನೀವು ಸಾರಿ ಅಂದಿರಲ್ಲ, ನಾ ಹ್ಞೂ ಅಂದಿಲ್ಲ, ಮುಗೀತು ಇಲ್ಲಿಗೆ.
ಏ ನನ್ ಜೊತೆ ಬಂದ್ರ ನಿಮ್ ಹುಡುಗಿ ಏನ್ರ ಬೈತಾಳೇನ್ರಿ?
ಏ ಅಪ್ಪು, ಅಂಥವ್ರು ಯಾರೂ ಇಲ್ಲ ಹೇಳ್ರಿ.
ಮತ್ ಮದ್ವಿ ರೀ?
ಇನ್ನ ಇಲ್ರಿ. ನಿಮ್ದ್ರಿ?
ಮನಿಯೊಳಗ್ ಹುಡುಗ ನೋಡಂತ
ಮದ್ವಿ ಮಾಡ್ಕೊಂಡು ಹೋಗ್ಬಿಡ್ರಲ್ಲ.
ಇಷ್ಟ ಆಗ್ಬೇಕಲ್ರಿ.
ನೀವು ಹುಡುಗ ಇಷ್ಟ ಆಗ್ಬೇಕು ಏನು ಹುಡುಗ ನಿಮಗೆ ಇಷ್ಟ ಆಗ್ಬೇಕು?
ಇಬ್ರಿಗೂ ಇಷ್ಟ ಇದ್ರ ಪ್ರೀತಿ, ಪ್ರೀತಿ ಇದ್ರನ ಮದ್ವೆನ.
ಅದ್ರ ಬಗ್ಗೆ ನಂಗೆ ಅಷ್ಟೇನು ಗೊತ್ತಿಲ್ರಿ.
ಹೆಂಗ ಏನೋ ಪರಿಚಯ ಆದ್ರಿ ಗೊತ್ ಮಾಡಿಸ್ತೇನೆ. ಬಂದ ಬರ್ತಿ, ಎಲ್ ಹೋಗ್ತಿ?
ನಿಮ್ಮ ಮಗಳನ್ನ ಇಷ್ಟ ಲಗುನ ಮದ್ವಿ ಮಾಡೋ ಉದ್ದೇಶ?
ಏನಿಲ್ರಿ, ಓದೋದಂತೂ ಮುಗೀತು. ಮತ್ತ ನಮ್ ತಕ್ಕ ಬೀಗರ್ ನೀವು ಸಿಕ್ರಿ, ಅದಕ್ಕ ಆದಷ್ಟು ಜಲ್ದಿ ಮದ್ವಿ ಮಾಡಿ ಮುಗಿಸ್ಬಿಡೋಣಂತ.
ಇನ್ನು ಮೇಲೆ ನೀವು ನಮ್ ಬೀಗರಾಗೋರು, ನಮ್ ತಕ್ಕ ವರದಕ್ಷಿಣೆ ಕೊಡ್ದಾಕೇತಿಲ್ ನೋಡ್ರಿ.
ಇರುವ ಎರಡು ಹೆಣ್ಮಕ್ಳು ಅದಾವ್ರೆ. ಒಬ್ಬಾಕಿ ಹಾಸ್ಟೆಲ್ನಾಗ ಓದಾಕತ್ತಾಳ, ಒಬ್ಬಾಕಿ ಮನ್ಯಾಗ ಅದಾಳ. ಮತ್ತೇನ್ ಅವ್ರ ಸಲುವಾಗಿ ಅಲ್ರಿ ಬದಕ. ಆಯ್ತಲ್ರಿ, ನೀವು ಕೇಳ್ದಷ್ಟು ಕೊಡೋಣ.
ನನ್ ತಮ್ಮನ್ ಕೂಡ ಸ್ವಲ್ಪ ವಿಚಾರ ಮಾಡ್ತೀನಿ. ಅವ ಮದ್ವಿಗೆ ಒಪ್ಕೊಂಡಂತಂದ್ರ ಮುಂದ್ ವರ್ಷನಂತ.
ಹ್ಮ್ ನಮಗಂತೂ ನಿಮ್ ಕೂಡ ಬೀಗಸ್ಥಾನ ಬೆಳಸಾಕ ಬಹಳ ಹಂಬಲ ಐತಿ. ಆ, ಆಯ್ತು, ನೀವು ಅಟ್ ವಿಚಾರ ಮಾಡ್ರಿ.
ಇದಕ್ಕ ಹುಡುಗಿ ಏನಂತಲ್ರಿ?
ಹುಡುಗೇನ್ರಿ ನಮ್ಮ ಕೈಯಾಗ ಐತಿ, ನಾವ್ ಎಲ್ಲಿ ತೋರಿಸ್ತೀವಿ ಅಲ್ಲಿ ಮದ್ವಿ ಮಾಡ್ಕೋತಾಳ.
ವಿಚಾರ ಮಾಡು.
ಮತ್ತ ಇಲ್ಲಿ ತಕ ಬಂದಿರಿ, ಸ್ವಲ್ಪ ಹುಡುಗಿನ ಮಾತಾಡ್ಸ್ತಿದ್ರ ಮಾತಾಡ್ಸಿರಲ್ಲ.
ನಿಮ್ಮಪ್ಪ ನಮ್ಮ ಮನೆಗೆ ಮದ್ವಿ ಮಾಡ್ಕೊಡ್ಬೇಕಂತ ಮಾಡ್ಯಾನ. ಮದಿವೆಕ್ಕಿ
ನಮ್ಮಪ್ಪ ಒಪ್ಪಿದ್ರ ಮದ್ವಿ ಆಗ್ತೇನ್ರಿ.
ಬೇಷ್. ತಂದಿ ಮೇಲೆ ನಂಬಿಕೆ ಇಟ್ರು ಮಗಳು, ಮಗಳ ಮೇಲೆ ನಂಬಿಕೆ ಇಟ್ರು ತಂದಿ. ಬೇಷ್.
ನನ್ ಕೇಳೋ ಅವಶ್ಯಕತೆ ಇದ್ದಿದ್ದಿಲ್ರಿ, ನಮ್ಮಪ್ಪ ಒಪ್ಪಿದ್ರ ಮುಗೀತ್ರಿ.
ಒಳಗಿನ ಒಂದ್ ಮಾತು ಹೇಳ್ತೀನಿ, ಯಾರನ್ನಾರ ಪ್ರೀತಿ ಗೀತಿ ಏನ್ರ ಮಾಡಾಕತ್ತಿ ಹಂಗ? ಹಂಗಂದ್ರ ನಾ ಏನು ವಿಚಾರ ಮಾಡಂಗಿಲ್ಲ. ನೀನ ನಮ್ಮ ಮನೆ ಸೊಸಿ, ನನ್ ತಮ್ಮನೇಂತಿ ನೀನ. ಮಿಕ್ಕಿದ್ದೆಲ್ಲ ನಿಮ್ಮ ಅಪ್ಪನ್ ಜೋಡಿ ಮಾತಾಡ್ತೀನಿ.
ಅಕ್ಕ ಎಲ್ಲ ಹೊಂಟಿ ಅಕ್ಕ?
ಅಪ್ಪಿ, ನಾ ಊರ್ಗ್ ಹೊಂಟೇನಿ, ಸ್ವಲ್ಪ ಒಂದ್ ನಂಬರ್ ಇದ್ರ ಕೊಡು.
ಯಾರ ನಂಬರ್ ಅಕ್ಕ? ಇರೋಣ ಅಂದ.
ಹ್ಮ್, ಅವ್ರ ನಂಬರ್ ಕೊಡು, ಅವ್ರ ಜೊತೆ ಒಂದ್ ಸ್ವಲ್ಪ ಮಾತಾಡೋದೈತಿ.
ಹಾ ಅಕ್ಕ, ಏನ್ ಅಣ್ಣನ ಮೇಲೆ ಲವ?
ಏ, ನಿಂಗ ಅದೆಲ್ಲ ಯಾಕ್ ಬೇಕ? ಅವ್ರ ನಂಬರ್ ಕೊಡ.
ಹಾ ಗೊತ್ತಾಕೈತೆ ಅಕ್ಕ, ತಗೋ number nine seven four three two zero seven one zero seven.
Thanks ಅಪ್ಪಿ. ಸಾರಿ ಕೇಳಿದ್ರು ಇನ್ನ ನನ್ ಮೇಲೆ ಸಿಟ್ಟೈತಲ್ಲ.
ನಂಗೆ ಯಾವ ಸಿಟ್ಟು ಇಲ್ರಿ. ಬಾ ಅಂದ್ರಿ ಬಂದೀನಿ, ಹೋಗಂದ್ರ ಹೋಗ್ತೀನಿ.
ಕುಂದ್ರಿ, ನಾ ನಿಮ್ಗ ಮಾತಾಡ್ಬೇಕಂತ ಹೇಳಿ ಕರ್ಸಿದ್ದೆ.
ಏನು ಮಾತಾಡ್ಬೇಕ್ರಿ?
ನಾ ಹೊಡಿಬಾರ್ದಿತ್ತು, ನಿಮ್ಗ್ ಹೊಡ್ದೇನೆ. ಆದ್ರ ಹೊಡೆದ ತಪ್ಪಿಗೆ ನಾನ ನಿಮ್ ಲವ್ ಮಾಡದ.
ಹುಡುಗಾಟ ಮಾಡ್ಬೇಕು, ಎಷ್ಟು ಅಷ್ಟ ಮಾಡ್ಬೇಕ್ರಿ. ತಿಳಿದು ಮಾತಾಡತ್ತಿರೋ, ತಿಳಿಲಾರ ಮಾತಾಡಕತ್ತಿರೋ?
ಎಲ್ಲಾ ತಿಳ್ಕೊಂಡ ಮಾತಾಡತೇನೆ. ನೀವು ನನ್ನ ಲೈಫ್ ಪಾರ್ಟ್ನರ್ ಆದ್ರ ನಂಗೂ ಖುಷಿ ಆಗ್ತೈತಿ.
ನಿನ್ನ ಬಾಜು ಕೂತು ಮಾತಾಡೋದು ನನ್ ದೊಡ್ಡ ತಪ್ಪು. ಅಂಥದ್ರಾಗ ನಿನ್ನ ಲೈಫ್ ಪಾರ್ಟ್ನರ, ಅದು ಈ ಡ್ರೈವರ ಸೆಟ್ ಆಗಲ್ಲ.
ಎಷ್ಟ್ ಮಂದಿ ಲವ್ ಮಾಡಿಲ್ಲ, ಎಷ್ಟ್ ಮಂದಿ ಲವ್ ಮಾಡಿ ಮ್ಯಾರೇಜ್ ಆಗಿಲ್ಲ, ಹಾಗೆ ನಾವು ಆಗೋಣ.
ಇವತ್ತು ನನ್ನ ಹೊಟ್ಟೆ ತುಂಬಬೇಕಂದ್ರೆ ನಾ ಇನ್ನೊಂದು ಗಾಡಿ ಮೇಲೆ ಡ್ರೈವರ್ಕಿ ಮಾಡಕ್ಕೆ ಹೋಗಬೇಕು. ಸ್ವಂತ ಗಾಡಿ ಇದ್ರೆ ಆ ಮಾತು ಬೇರೆ, ನಾ ಇನ್ನೊಬ್ಬರ ಗಾಡಿ ಮೇಲೆ ಡ್ರೈವರ್ ಅದೀನಿ, ಬೇಡ.
ಎಲ್ಲಾರು ಸ್ಟಾರ್ಟಿಂಗ್ ಬೇರೆದವ್ರ ಗಾಡಿ ಮೇಲೆ ಡ್ರೈವರ್ ಆಗಿರ್ತಾರ, ಆಮೇಲೆ ಸ್ವಂತ ಓನರ್ ಆಗೇ ಆಗ್ತಾರ.
ಆ ಕನಸು ಭಾಳ ದಿನದಿಂದ ಐತಿ, ಏನ್ ಹಾಕೋದು ಗೊತ್ತಿಲ್ಲ. ನಿನ್ನ ಬಾಯಿ ಹರಕಲೆ ಆಯ್ತಂದ್ರ ನಾನು ಸ್ವಂತ ಗಾಡಿ ಮಾಡಬೇಕು, ಓನರ್ ಆಗ್ಬೇಕು ಅನ್ನೋ ಕನಸು ಭಾಳ ಐತಿ.
ನೀವು ನನ್ ಮದ್ವೆ ಆದ್ರ ಸ್ವಂತ ಓನರ್ ಆಗೇ ಆಗ್ತಿ.
ಆಸೆ ಪಡುವಂಥ ಮನುಷ್ಯ ಅಲ್ಲ, ದುಡ್ದ ಗಾಡಿ ತಗೋಬೇಕು ಅನ್ನೋ ಆಸೆ ಐತಿ, ನನಸು ಮಾಡ್ತೀನಿ,
ಅದಕ್ಕಿಂತ ಮೊದಲ ನನ್ನ ಪ್ರೀತಿ ಕನಸ್ ನನಸ್ ಮಾಡ್ತಿ.
ನನಸು ಮಾಡ್ತೀನಿ. ನೀವು ನನ್ನ ಮದುವೆ ಆಗ್ತಿದ್ರೆ ಮಾತ್ರ. ಪ್ರೀತಿ ಅಂದ್ರ ಬ್ಯಾಡ್ರಿ, ಆ ಪ್ರೀತಿ ಒಳಗೆ ನನ್ನ ಮದುವೆ ಹಾಕಿರಿ. ನಿನ್ನ ಇಷ್ಟಪಡ್ತೀನಿ, ಪ್ರೀತಿನೂ ಮಾಡ್ತೀನಿ, ಆದ್ರೆ ಮದುವೆ ಆಗೋದು ನಾ ಸ್ವಂತ ಗಾಡಿ ಓನರ್ ಆದ್ಮ್ಯಾಗ. ಹಾಂ.
ಅಲ್ಲಕ್ಕ, ಕನ್ಯಾ ನೋಡಿ ಫಿಕ್ಸ್ ಮಾಡಿನಂತಿ, ಮತ್ ಕನ್ಯಾ ನಾ ನೋಡೋದ್ ಬೇಡ.
ಕನ್ಯೆನ ನೋಡಿನಿ, ನನಗೆ ಬಾಳ ಇಷ್ಟ ಆಗ್ಯಾಳ. ಕಣ್ಣು ಮುಚ್ಕೊಂಡ್ ತಾಳಿ ಕಟ್ಟದಷ್ಟ ನಿನ್ನ ಕೆಲಸ.
ಹುಡುಗಿ ನಿನಗೆ ಇಷ್ಟ ಆಗ್ಯಾಳ, ಮದ್ವಿ ಮಾಡೋಣಂತಿ. ಅಲ್ಲ, ಹುಡುಗಿಗೆ ನಾ ಇಷ್ಟ ಆಗೋದ್ ಬೇಡ, ನನಗ್ ಹುಡುಗಿ ಇಷ್ಟ ಆಗೋದ್ ಬೇಡ.
ತಮ್ಮ, ನಮ್ ತಕ್ಕ ಮನ್ತನ ಐತಿ, ನಾವ್ ಕೇಳ್ದಷ್ಟ ವರದಕ್ಷಿಣೆನು ಕೊಡ್ತಾರ, ಅಷ್ಟ ಸಾಕಲ್ಲ.
ಮನಿತನಕ್ಕಿಂತ ಮನುಷ್ಯ ಮುಖ್ಯ, ಹಣದಕ್ಕಿಂತ ಗುಣ ಮುಖ್ಯ. ತಿಳ್ಕೊಕ ನೇರ.
ದುಡ್ಡಿದ್ರ ದುನಿಯಾ ಐತಿ ಅಂತದ್ರಾಗ ನೀ ನನಗ್ ಬುದ್ಧಿ ಹೇಳಕ್ ಬರ್ತಿ?
ದುಡ್ಡಿನಿಂದ ಎಲ್ಲ ಗೆಲ್ಲಕ್ಕಾಗಂಗಿಲ್ಲ, ಮನುಷ್ಯನ ಮನಸ್ಸು ಗೆಲ್ಲಬೇಕಂದ್ರ ಮನಸ್ಸು ಮುಖ್ಯ.
ಮನಸ್ಸು ನೋಡಿನಿ, ಮನುಷ್ಯನ ನೋಡಿನಿ, ಸದ್ಯಕ್ಕೆ ಈಗ ನಿಂಗೊಂದು ಕನ್ಯೆ ನೋಡಿನಿ. ಕಣ್ಣು ಮುಚ್ಚಿ ತಾಳಿ ಕಟ್ಟ.
ನೋಡುವ, ನೀನ ನೋಡ, ನಾನ ನಾ ಒಂದ್ ಮಂತ ನೋಡೀನಿ. ಆ ಮತ್ ಇವತ್ತು ಬಂದು ನೋಡಿ ಹೋಗ್ಬಾರದಾರ.
ಸರಿ ಅಪ್ಪ.
ಯಾರ ಜೊತೆನೋ ಫೋನ್ಯಾಗ ಮಾತಾಡಕತ್ತಿದ್ಲು. ಮನತನ ನೋಡ್ತೀನಂದ್ರ ಹ್ಞೂ ಅಂದಲ್ಲ. ಮತ್ತ ನಿನಗ ಮದ್ವೆ ಮಾಡ್ಕೊಳಕ್ ಇಷ್ಟ ಐತಿಲ್ವಾ? ಮತ್ತೆ
ನೀವು ತೋರಿಸ್ತವ್ರನ್ನ ಮದ್ವೆ ಆಗ್ತೇನಪ್ಪ. ಹಲೋ,
ಹಾ ಹೇಳ.
ನನ್ ಮದ್ವಿ ಮಾಡ್ತಾರಂತಪ್ಪು.
ಮದುವೆ ಚಲೋ ಆಯ್ತಲ್ಲ,
ಹುಡುಗಾಟ ಅಲ್ಲ, ನಾನ್ ನಿಜ ಹೇಳಾತೇನ್ ನಿಂಗ.
ಯಾಕಿದೆ ಹುಡ್ಕೋತಿ? ಬರ್ತೀನಿ ತಗೋ, ಬಂದ್ ಮಾತಾಡ್ತೀನಿ.
ಆಯ್ತಪ್ಪು, ಆಮೇಲೆ ಹಚ್ತೇನೆ ನಾನು ನಿಂಗೆ.
ಹಿಂಗ್ ಮನಿ ಕರ್ಸೋದ್ ಚಲೋ ಅಲ್ಲ. ಏನಾಯ್ತೀಗ?
ಮದ್ವಿ ಮಾಡ್ತಾರಂತ, ನನಗ್ ನಿನ್ ಬಿಟ್ಟು ಇರಾಕ ಆಗುದಿಲ್ಲ.
ಮದ್ವಿ ಮಾಡ್ತೀನಿ ಅಂದಾರ, ಮದ್ವಿ ಮಾಡೇ ಬಿಟ್ರೆ ಏನೀಗ? ಏನಾದ್ರೂ ನಾ ಇರ್ತೀನಿ, ಆಯ್ತಿಲ್ಲ.
ನಮ್ಮಪ್ಪ ಅವ್ರ ಜೊತೆ ಬೀಗ್ತನ ಮಾಡ್ತೇನ ಅಂದಾನ.
ಮೊದ್ಲಿ ಮಾತು ನಾ ನಿಮ್ಮ ಮನಿಗೆ ಬಂದಿದ್ದ ತಪ್ಪು, ಉಳಿದಿದ್ದೆಲ್ಲ ಹೊರಗೆ ಮಾತಾಡೋದು. ಹೊರಗೆ ಬಂದ ಫೋನ್ ಮಾಡ, ನಾ ಈಗ ಬರ್ತೀನಿ.
ಸರಿ, ನಾನು ನಿನ್ ನಂಬಿಕೆ ಮೇಲೆ ಇರ್ತೇನೆ ನೋಡ್.
ಆಯ್ತು, ನಾ ಫೋನ್ ಮಾಡ್ತೀನಿ ಕಾಲೇಜ್ಗೆ ಬಂದಾಗ.
ಅವ್ರು ಬಂದಂತೂ ನೀನ್ ನೋಡ್ಕೊಂಡು ಹೋದ್ರವ, ನೀ ಭಾಳ ಇಷ್ಟ ಆಗಿ ಅಂತ ಅವ್ರಿಗೆ. ಆ, ಮತ್ತ ನೋಡವ, ನಂದಂತೂ ತಪ್ಪಿಲ್ಲ. ನೀ ಮದ್ವೆ ಆಗಕ್ಕ ನಿನ್ ಮನಸ್ಸಿನಿಂದ ಒಪ್ಕೊಂತೀಯಲ್ಲ?
ಇಷ್ಟ್ಯಾಕೆ ಎದಿ ಹೊಡ್ಕೊಳತಿಯಪ್ಪ, ನೀ ಹೇಳ್ದಂಗಂತ ಅಂದಿನಲ್ಲ.
ಅಲ್ಲ, ತಪ್ಪು ತಿಳ್ಕೊಬೇಡವ. ಆ ಫೋನ್ಯಾಗ ಅದೇನ ಏನ ಅದು ಇದು ಅಂತ ಮಾತಾಡಕತ್ತಿದ್ದಿ, ಯ- ಯಾರವ?
ಯಾರಿಲ್ಲಪ್ಪ, ಯಾಕೆ ಹಿಂಗ್ ಕೇಳಾತಿ? ಮಗಳ ಮೇಲೆ ನಿಂಗ್ ನಂಬಿಕೆ ಇಲ್ಲ?
ಛೆ, ಹಂಗೇನಿಲ್ವಾ. ಹೆತ್ತ ಮಕ್ಕಳ ಮೇಲೆ ತಂದೆ ನಂಬಿಕೆ ಇಡ್ಲಿಲ್ಲ ಅಂದ್ರೆ ಹೆಂಗವ? ಸುಮ್ಮನೆ ಅದು ಏನು ಅಂತ ಕೇಳಿನಷ್ಟ. ನಿನಗಂತೂ ಒಪ್ಪಿಗೆ ಐತಿಲ್ವಾ? ಹಂಗಾರ ಈಗ ಮದ್ವೆಗೆ ನಾವು ಒಪ್ಪಿಗೆ ಕೊಟ್ಬಿಡ್ಲ?
ಅಣ್ಣ, ಚಾ ಹಾಕಿಟ್ಟಿನ ಕುಡಿ ಹೋನ, ಆರ್ತೈತಿ ಎಷ್ಟೊತ್ತ.
ನನಗೂ ಗೊತ್ತಿಲ್ಲ ಮಾವ. ಡಾಕ್ಟರ್ ಹಿಂಗ ನಾನು ಅಕ್ಕಿನೂ ಎದೆ ಹೊಡ್ಕೊಂಡಂಗ ಮಾಡ್ಯಾರ, ನನಗೂ ಎದೆ ಹೊಡ್ದೈತಿ. ಬೇರೆ ಕಡೆ ಹೋದ್ರ ಎಲ್ಲ ಆರಾಮದಾರ ಅಂತ ಹೇಳ್ತಾರ, ನಮ್ಗೊಂದು ತಿಳಿಯವಲ್ದ.
ಇನ್ನೊಂದ್ ಕಡೆ ಹೋಗಿ ಬಂದಿರಲ್ಲ, ಆರಾಮಾಯ್ತಂತ ಹೇಳ್ಯಾರಿಲ್ಲ, ಮತ್ ಯಾಕೆ ಎದಿ ಹೊಡ್ಕೊಂತೀರೋ?
ಹಾ
ನೀ ಎದಿ ಹೊಡ್ಕೊಂಡೆ ಅಂದ್ರ ಆಕಿನೂ ಎದಿ ಹೊಡ್ಕೊಂತಾಳ.
ಡಾಕ್ಟರ್ ಆದವನ ಮಗು ಬೇಕಂದ್ರ ತಾಯಿ ಕಳ್ಕೊಬೇಕಾಗತ್ತ, ತಾಯಿ ಬೇಕಂದ್ರ ಮಗು ಕಳ್ಕೊಬೇಕಾಗತ್ತ. ಮತ್ತೆ ಎದಿ ಹೊಡೆಯಲೇನ್ ಮಾವ?
ನಿನಗೆ ಹಿಂಗ ಹೇಳ್ದವ ಯಾ ಡಾಕ್ಟರ್ ಅವ?
ಬೇಕಾ ಡಾಕ್ಟರ್ ಮಾವ, ಐದ್ ತಿಂಗಳು ಅವ್ನ್ ತೆಗ್ ತೋರ್ಸೇವಿ, ಮಗುನು ಆರಾಮೈತಿ ತಾಯಿನೂ ಆರಾಮೈತಿ ಅಂತ ಹೇಳ್ಯಾನ. ಈಗ ನೋಡಿದ್ರೆ ಒಮ್ಮೆದೊಮ್ಮೆ ಮಗು ಪ್ರಾಬ್ಲಮ್ ಐತೆ ಅಂತ ಹೇಳ್ತಾನ. ಏನ್ ಮಾತಾಡ್ಬೇಕು ಅನ್ನೋದು ತಿಳಿವಲ್ದು.
ನೀ ಪದ್ಮಿನಿ ಕೂಡ ಜೋಡಿದ್ದು ಆಕಿನ ಚೆನ್ನಾಗಿ ನೋಡ್ಕೊ. ಆ ಡಾಕ್ಟರ್ಗ ನಾ ಮಾತಾಡ್ತೀನಂತ.
ಆಕಿ ಎಷ್ಟ್ ಹೇಳಿದ್ರು ನನ್ ಮಾತೇ ಕೇಳೋಲ್ಮ, ಒಟ್ಟೆ ಎದೆ ಹೊಡ್ಕೊಂಡಂಗ್ ಮಾಡ್ತಾಳ. ನೀ ಮನಿ ಬಾ, ಮನಿ ಬಂದ್ ಸ್ವಲ್ಪ ಆಕಿ ಧೈರ್ಯ ತುಂಬ, ಅವಾಗ ನಿನ್ ಮಾತ್ ಕೇಳಿ ಧೈರ್ಯದಿಂದ ಇರ್ತಾಳೆ ನೋಡೋಣ.
ಆತ್ಪ ಮನೆಗೆ ಬರ್ತೀನಿ, ಆದ್ರೆ ಈಗಲ್ಲ. ಆ ಡಾಕ್ಟರ್ ಕೂಡ ಎಲ್ಲ ಮಾತಾಡಿ ಸುದ್ದಿ ಮಾಡ್ಕೊಂಡೆ ಬರ್ತೀನಿ.
ಆ ಡಾಕ್ಟರ್ ಯಾಕೆ ಹಂಗಂದ, ನಮ್ಗೆ ಯಾಕೆ ಹಿಂಗೆ ಎದೆ ಹೊಡ್ಸಿದ, ನಮ್ ಕೈಲಿ ಅಂತೂ ಕೇಳೋದಾಗ್ಲಿಲ್ಲ. ನೀ ಕೇಳಬೇಕು ಮಾವ, ಅವಂದೇನ್ರ ತಪ್ಪಿತ್ತಂದ್ರ ಅವ್ನ್ ನೀ ಪಾಠ ಕಲ್ಸಬೇಕ.
ಇದ್ರ ಹಿಂದೆ ಮತ್ತ್ಯಾರು ಇರ್ತಾವ ನನಗೆಲ್ಲ ಗೊತ್ತೈತಿ. ಇದ್ರ ಹಿಂದೆ ಕೈವಾಡ ಇರೋದು ಆ ಸೌಕಾರ್ತಿದ ಇರ್ತೈತಿ. ನಾ ಆಕಿನ ಕೂಡ ಮಾತಾಡ್ಕೊಂಡ ಬರ್ತೀನಿ.
ಏನ್ ಮಾತಾಡ್ತಿ ಮಾತಾಡ್ಮೋ, ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಅವ್ರಿಗೆ ತಕ್ಕ ಪಾಠ ಕಲಿಸಿ ಮೊದಲಿಕ್ಕೆ ಮನೆಗೆ ಬಂದ್ ಧೈರ್ಯ ತುಂಬಾಕತಿ. ಬಾ, ಊರ್ ತಕ ಬಿಟ್ಟು ಬರ್ತೀನಿ.
ನಡೆದ ವಿಷಯ ಏನಂತ ನೀ ಸರಿಯಾಗಿ ಹೇಳಿಲ್ಲ ಅಂದ್ರ ಸೀಳಿ ಬಿಡ್ತೇನೆ ನಿನ್ನ.
ಅಲ್ಲ, ನೀವ್ ಯಾವ್ದ್ರ ಬಗ್ಗೆ ಹೇಳಕತ್ತೀರಿ ಅನ್ನೋದ ತಿಳಿಲಿಲ್ರಿ ನನಗ.
ನನ್ನ ಮಗಳ ವಿಷಯದಾಗ ಏನು ಸುಳ್ಳು ಬಗಳಾಕತ್ತಿದಿ? ಅಲ್
ಅದನ್ನ ಸುಳ್ಳು ಯಾಕೆ ಹೇಳ್ರಿ? ಹೊಟ್ಟೆ ಖುಷಿ ಪ್ರಾಬ್ಲಮ್ ಐತಿ, ಅದನ್ನ ತೆಗ್ಸಬೇಕ.
ನೀ ಹಿಂಗ ಹೇಳ್ಬೇಕು ಅಂತ ಯಾರ ಕಡೆ ಎಷ್ಟು ರೊಕ್ಕ ತಗೊಂಡಿ?
ಹೇ ಛೆ, ಅಂತದಗದ ನಾ ಏನ್ ಮಾಡಂಗಿಲ್ರಿ. ನೀವ್ ಯಾರ ಮಾತ್ ಕೇಳಿ ಹಿಂಗ್ ಮಾತಾಡಕತ್ತೀರಿ?
ಐದು ತಿಂಗಳ ನಿನ್ನ ಕರ್ತವ್ಯ ನೀ ಚಲೋನ ಮಾಡಿ, ಆದ್ರ ಐದು ತಿಂಗಳ ಮ್ಯಾಲ ರೊಕ್ಕದ ಮಾರಿ ನೋಡಿ ನೀ ಯಾರು, ನಿನ್ನ ಸ್ಥಾನ ಏನು ಅನ್ನೋದನ್ನ ಮರ್ತಿ ಅಂತ ಕೆಲಸ ಮಾಡಕತ್ತೀಯಲ್ಲ.
ಯಾರ ಮಾತಾಡ ಕೇಳಿ ಏನೇನ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ ಮಗಳಿಗೆ ಆ ಕೂಸಿಗೆ ಇರೋ ಪ್ರಾಬ್ಲಮ್ ಇದ್ದಿದ್ದಂಗ ಹೇಳೀನಿ.
ನೀ ಯಾರ ಮಾತು ಕೇಳಿಲ್ಲಲ್ಲ, ಇದರ ಸಂಬಂಧ ಅಂತ ನಿನಗೆ ಯಾರು ರೊಕ್ಕ ಕೊಟ್ಟಿಲ್ಲಲ್ಲ.
ಇಲ್ರಿ, ತಪ್ಪು ಮಾಡೀನ್ರಿ, ತಪ್ಪಾಗ್ಯದ.
ಏಯ್, ನಿನ್ನಂಥವ್ರನ್ನ ನಂಬಿ ಸಾವಿರಾರು ಜನ ಭರವಸೆ ಇಟ್ಕೊಂಡು ಬಂದಿರ್ತಾರೋ, ಅಂಥದ್ರಾಗ ನೀವು ವೈದ್ಯ ದೇವೋ ಭವ ಅನ್ನೋದನ್ನ ಮರೆತು ಇಂಥ ಹಲ್ಕ ಕೆಲಸ ಮಾಡಿದ್ರ ಯಾರೋ ನಂಬ್ತಾರ? ಯಾರೋ ನಿಮ್ಮಂಥವ್ರ ಆಸ್ಪತ್ರೆಗೆ ಬರ್ತಾರ?
ಅದು ತಿಳಿಲಾರ್ದ ಇದೊಂದು ತಪ್ಪು ಮಾಡೀನ್ರಿ. ಇನ್ನೊಂದ್ಸಾರಿ ಈ ರೀತಿಯ ಆಗದಂಗ ನಾನು ನೋಡ್ಕೋತೀನಿ ರೀ.
ನಿನಗೆ ತಿಳಿದಿತ್ತಂದ್ರ ಇಂಥ ತಪ್ಪು ನೀ ಯಾಕೆ ಮಾಡ್ತೈತಿ? ಹೋಗ್ಲಿ, ಹಿಂಗ ಮಾಡಂತ ಯಾರು ಹೇಳಿದ್ರ ನಿನಗ?
ಅದು ಹೋಗ್ಲಿ ಬಿಡ್ರಿ, ನನ್ನ ತಪ್ಪಿನ ಅರಿವು ನನಗ್ ನನಗಾಗೈತ್ರಿ.
ನೋಡು, ನೀ ಹೇಳಿಲ್ಲ ಅಂದ್ರು ಇದ್ರ ಹಿಂದೆ ಯಾರ ಕೈವಾಡ ಐತೆ ಅಂತ ನನಗ್ ಗೊತ್ತಾಗೈತಿ. ಆದ್ರ ನೀ ಹೇಳಕ್ ಹೆದರಾಕತ್ತಿ. ನೋಡು, ನಿನ್ನ ಹಿಂದೆ ನಾನಿರ್ತೀನಿ, ನಿನಗೇನು ಆಗ್ಲಾರ್ದಂಗ ನಾನು ನೋಡ್ಕೊತೀನಿ. ಅದ್ ಯಾರು ಅಂತ ನೀನು ಬಾಯಿ ಬಿಟ್ಟು ಹೇಳೋ.
ಅದು ನೀವು ನನ್ನ ಹಿಂದೆ ಇರ್ತೀರಲ್ರಿ, ಅಷ್ಟ ಸಾಕ್ರಿ. ರೊಕ್ಕದ ಆಸೆಕ್ಕಾಗಿ ಆ ಸಾವ್ಕಾರ್ತಿಯರ ಮಾತು ಕೇಳಿ ತಪ್ಪು ಮಾಡೀನ್ರಿ. ನಿಮ್ಮ ಮಗಳು ಆ ಹೊಟ್ಟೆನ ಕೂಸ ಆರಾಮ ಐತ್ರಿ.
ನನ್ನ ಮಗಳು ಹೊಟ್ಟೆನ ಕೂಸು ಸುಖವಾಗಿ ಐತೆ ಅಂತ ಹೇಳಿದೆಲ್ಲ, ಆ ಖುಷಿಗೆ ನಿನ್ ಬಿಡಕತ್ತೇನೆ. ಆದ್ರ ಇನ್ನು ಮ್ಯಾಗ ಇಂಥ ತಪ್ಪು ಎಂದು ಮಾಡಬೇಡ. ಹಾ, ಇನ್ನು ಎಲ್ಲರೂ ಹೋಗಿ ಸುಖವಾಗಿ ಬದುಕು.
ರೀ, ನಮ್ ಪಾಪು ಆರಾಮ್ ಐತಿಲ್ರಿ? ಆ ಡಾಕ್ಟರ್ ಸುಳ್ಳು ಹೇಳಾತನಲ್ಲ.
ಆ ಸಾವ್ಕಾರ್ತಿ ಮಾತ್ ಕೇಳಿ ಡಾಕ್ಟರ್ ಸುಳ್ಳು ಹೇಳಾಕತ್ತಾನೋ ನಿಮ್ಮ ಅಪ್ಪಗೂ ಗೊತ್ತೈತಿ, ನನಗೂ ಗೊತ್ತೈತಿ. ಯಾಕೆ ಚಿಂತೆ ಮಾಡ್ತಿ? ನಮ್ಮ ಪಾಪು ಆರಾಮೈತೆ. ಬ್ಯಾರೆ ಕಡೆ ತೋರ್ಸೋ ಮಂದಿವಲ್ಲ, ಅವ್ರ ಏನ್ ಹೇಳ್ಯಾರ? ಆರಾಮೈತೆ ಅಂತ ಹೇಳ್ಯಾರಲ್ಲ, ಸಾಕಷ್ಟ.
ಸಾಕ್ರಿ, ನಾ ದೇವ್ರ ಹರಕೆ ಹೊತ್ತಿದ್ಕೂ ಸ್ವಾರ್ಥಕ ಆತು.
ದೇವ್ರ ಇಬ್ಬರನ್ನು ಕೂಡ್ಸ್ಯಾನ, ಕೂಡೀವಿ, ಮದುವೆನೇ ಆಗಿವಿ, ಚಂದ ಸಂಸಾರ ಮಾಡಾಕತ್ತೀವಿ. ಆಗದ ರೊಕ್ಕ ನಮ್ಮ ಮ್ಯಾಗ ಐತಿ, ಯಾಕೆ ಚಿಂತೆ ಮಾಡ್ತಿ? ನಕ್ಕೋತ್ ಹಿಂಗೆ ಇರೋಣ, ಎಲ್ಲ ಚಲೋನ ಆಗತ್ತ.
ನೀವ್ ನನ್ ಜೊತೆ ಇದ್ರ ಸಾಕ್ರಿ, ನಾ ಧೈರ್ಯದಿಂದ ಇರ್ತೇನ್ರಿ.
ಹಿಂಗ್ ಚಿಂತೆ ಮಾಡಾಕತ್ರ ನೀರ ಎಲ್ಲಿ ಧೈರ್ಯದಿಂದ ಇರ್ತಿ? ಆ ಕೂಸ್ರ ಹೆಂಗ್ ಬೆಳವಣಿಗೆ ಆಗ್ಬೇಕು? ಎಲ್ಲಾ ಚಿಂತೆ ಬಿಟ್ಟು ಚಂದಗೆ ಬದುಕ. ಬಾ.
ಅಲ್ರಿ ಇದು ನಿಮ್ ದಗದಾನ ಅಲ್ಲಿದು. ನಿಮ್ಮ ವಿರಸ ಏನ ಇದ್ರು ನಮ್ಮಂಥವ್ರ ಮ್ಯಾಗಿರ್ಲಿ. ಹೋಗಿ ಹೋಗಿ ಇನ್ನೂ ಜಗತ್ತ ಕಣ್ ತೆರೆದ್ ನೋಡ್ಲಾರ್ದ ಆ ಕೂಸಿಗೆ ಕೊಲ್ಲಾಕ್ ಹೊಂಟಿರಲ್ಲ, ಇದು ನಿಮಗೆ ಚಲೋ ಕಾಣುತ್ತೇನ್ರಿ?
ಮಾತ್ ಕೊಟ್ಟು ಮದ್ವಿ ಮುರ್ಕೊಂಡ್ರ ಅದು ನಿಮಗ್ ಸರಿ ಅನಸ್ತೈತಿ. ಅದ ನಾವ್ ಇಂಥ ದಗ್ದ ಮಾಡಿದ್ರ ನಿಮಗ್ ಕೆಟ್ಟ ಅನಸ್ತೈತಲ್ಲ.
ನನ್ನ ಹಳೆಯ ಮಗಳು ತಾಯಿ ಸತ್ತವ್ರು, ಅವರಿಬ್ರು ತನ್ನಷ್ಟಕ್ಕೆ ತಾವು ಚಂದಾಗಿ ಜೀವನ ಮಾಡ್ಕೊಂತ ಹೊಂಟಾರ. ಅಂತಂದ್ರೆ ಅವ್ರ ವಿಷಯಕ್ಕೆ ಅಡ್ಡಿ ಆಗೋದು ಇದು ನಿಮ್ಮ ಪದ್ಧತಿ ನನಗೇನು ಚಲೋ ಅನ್ಸವಲ್ರಿ.
ಅಗಳೇ ನೋಡಿದ್ರ ಮಗುನ್ ಕೊಳ್ಳಾಕ್ ನಿಂತಿ ಅಂತಂತಂದ್ರಿ, ಈಗ ನೋಡಿದ್ರ ಮಗಳ ಹಳೆ ವಿಷಯಕ್ ಬರಾಕ್ ಹೋಗ್ಬೇಡ್ರಿ ಅಂತ ಅನ್ನಕತ್ತೀರಿ. ಅದೆಲ್ಲ ಹೋಗ್ಲಿ, ಇದೆಲ್ಲ ತಪ್ಪು ನಾನ ಮಾಡಾಕತ್ತೀನಿ ಅಂತೇಳಿ ಯಾರ್ ಹೇಳಾಕತ್ತಾರ, ಯಾರ್ ಅನ್ನಕತ್ತಾರ ಅಂತ
ಗೊತ್ತಾಗುದಿಲ್ಲ ಅಂತ ತಿಳಿದಿರೇನ? ರೊಕ್ಕ ಕೊಟ್ಟು ನೀವು ಡಾಕ್ಟರ್ಗ ಹಿಂಗ ಮಾಡ್ಬೇಕು ಅಂತ ಹೇಳಿರ್ಬೇಕು. ಆದ್ರೆ ರೊಕ್ಕ ಕೊಟ್ರ ಡಾಕ್ಟರ್ಗಳು ನಮ್ಮಂತೆನೂ ಹಾಕಾರ, ನಿಮ್ಮಂತೆನೂ ಹಾಕಾರ.
ಯಾರೋ ಏನೋ ಹೇಳಿದ್ರಂತೇಳಿ ನೀವು ನನ್ನ ಹತ್ರ ಬಂದ್ ಕೇಳುದು ದೊಡ್ಡ ಅಪರಾಧ ಯಾಕೆ ನೋಡ್ರಿ.
ಅಪರಾಧನ ಮುಚ್ಚಿಟ್ಟು ಇನ್ನೊಬ್ಬರನ್ನ ಅಪರಾಧಿ ಸ್ಥಾನಕ್ಕೆ ಏರ್ಸೋದು ನಿಮ್ಮದು ದೊಡ್ಡ ಅಪರಾಧ ಅಲ್ಲ?
ಆ ಡಾಕ್ಟ್ರಪ್ಪ ಎಲ್ಲಿ ಬಾಯ್ ಬಿಡಂಗ ಅಂತ ಹೇಳಿದ್ದ, ಇವ್ರ ಮುಂದ ಬಾಯ್ ಬಿಟ್ಟನಲ್ಲ.
ತಿದ್ಕೊಳಕ ಆ ದೇವ್ರು ಒಂದೇ ಒಂದು ಅವಕಾಶ ಕೊಡ್ತಾನ, ತಿದ್ಕೊಂಬಿಡ್ರಿ.
ಈ ಮಾತು ನಿನ್ ಮಗಳದಳಲ್ಲ, ಆಕಿನ್ ಮ್ಯಾಗಿರೋ ಕಾಳಜಿಯಿಂದನೋ ಇಲ್ಲಂತಂದ್ರ ಆ ಬಿಕಾರಿ ಅಳಿ ಅದನಲ್ಲ ಅವನ್ ಮ್ಯಾಗಿರೋ ಅನುಕಂಪದಿಂದನೋ?
ಅದೆಲ್ಲದಕ್ಕಿಂತ ಹೆಚ್ಚಾಗಿ ಊರಾಗ ನಿಮ್ಮದೇ ಆದಂಥ ಒಂದು ಘನತೆ ಗೌರವ ಐತಿ, ಅದರ ಸಲುವಾಗಿ.
ಯಾವಾಗ ನೀನ್ ನನ್ನ ತಮ್ಮನ್ ಜೊತೆ ಮದ್ವಿ ಮುರ್ಕೊಂಡಲ್ಲ ಅವಾಗ್ಲೇನೆ ನನ್ನ ಘನತೆ ಗೌರವ ಎಲ್ಲ ಹೋದಂಗಾತ.
ಎಲ್ಲಾ ಗೊತ್ತಿದ್ದು ಮತ್ತಿಂಥ ಕೆಲಸ ಮಾಡಕ್ ಹತ್ತೀರ ಅಂದ್ರ ಇನ್ನ ಮಂದಿ ಬಿಡ್ತಾರೇನ್ರಿ?
ಇಡೀ ಊರು ಮಂದಿ ಎಲ್ಲ ನಿಮಗ ಕ್ಯಾಕರ್ಸಿ ಥೋ ಎಂದು ಉಗುಳೋ ಕಾಲ ಬರ್ತೈತಿ. ಹುಷಾರಿರ್ರಿ.
ಊರ್ ಮಂದಿ ವಿಚಾರ ಮಾಡವ, ಮೊದಲು ನಿನ್ನ ಅಳಿಯ ಮಗಳ ಬಗ್ಗೆ ವಿಚಾರ ಮಾಡ.
ಇಲ್ಲ ಅಪ್ಪ, ನೀ ಸುಳ್ಳು ಹೇಳಾತಿ. ಎಲ್ಲಾರು ನನಗ್ ಸುಳ್ಳು ಹೇಳಾತ್ರಿ, ಏನೋ ಪ್ರಾಬ್ಲಮ್ ಐತಿ.
ಏನೂ ಇಲ್ವಾ, ಕೂಸುನು ಆರಾಮೈತಿ, ನೀನು ಆರಾಮದಿ. ಸುಮ್ಮನೆ ಅವ ಯಾರ ಮಾತು ಕೇಳ ಡಾಕ್ಟರ್ ಹಂಗ ಸುಳ್ಳು ಹೇಳ್ಯಾನ. ಬೇಕಾದ್ರ ನಿನ್ ಗಂಡನ ಕೇಳ.
ನನ್ನ ಮ್ಯಾಗಂತೂ ನಿಂಗೆ ನಂಬಿಕೆ ಇಲ್ಲ. ನಿಮ್ಮ ಅಪ್ಪ ಮಾತಾಡಕತ್ತಾನ ಇಲ್ಲ, ಇದ್ದಿದ್ ಹೇಳಕತ್ತಾನ ಇಲ್ಲ. ಧೈರ್ಯ ಮಾಡ, ಡಾಕ್ಟರ್ನ ಎದಿ ಮ್ಯಾಗ ನಂಗೆ ಹಿಡಿದ್ ಕೇಳೋಣ. ಡಾಕ್ಟರ್ ಇದ್ದಿದ್ದು ಒಪ್ಕೊಂಡಾನ. ಎಲ್ಲ ಕರ್ವರ್ ಮಾಡಿದ್ವು ಆ ಸೌಕಾರ್ತಿ. ನೀ ಆರಾಮದಿ, ಕೂಸ್ನು ಆರಾಮೈತಿ, ಅರ್ಥ ಮಾಡ್ಕೋರ.
ನೀವ್ ಮತ್ತೊಂದ್ ದವಾಖಾನೆ ಕರ್ಕೊಂಡೋಗಿ ಪ್ರೂವ್ ಮಾಡ್ದಾಗ ನಾ ನಂಬ್ತೀನಿ.
ಮತ್ತೆ ಯಾಕಪ್ಪ ಆಕೆಗೆ ಸಂಶಯ? ಆಕೆಗೆ ಅನುಮಾನ ಐತೆ ನಿಂದ. ನೋಡು, ಮತ್ತೊಂದು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗು. ಅವ ಡಾಕ್ಟರ್ ಎಲ್ಲ ಇದ್ದದ್ದ ಹೇಳ್ತಾನಲ್ಲ, ಮನಸ್ಸಿನ ಅಂದ್ರ ಹೋಗ್ತೈತಿ ಹೌದಲ್ಲ?
ಆಯ್ತು ಮಾವ, ನೀ ಅಂದಂಗ ಆಗ್ಲಿ. ಅವಾರ ತಲೆಯನ್ ಸಂಶಯ ತೆಗಿತಿಲ್ಲ, ಯಾವ್ದು ವಿಚಾರ ಮಾಡಲ್ಲಲ್ಲ. ನೀ ಅಂದಂಗ ಅಲ್ಲಿ ಮಾವ, ಕರ್ಕೊಂಡು ಹೋಗ್ತೀನಿ.
ಪ್ರತಿ ಸಲ ಅವ್ರ ಹಂಗ ಕಾಡಾತ್ರ ನಾವ್ ಬದುಕುದ್ ಹೆಂಗ?
ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಇರ್ತೈತಿವ. ಮಿಕ್ಕಿದ್ಕ ಹಿಂಗ್ ಕಾಡಕತ್ತಾಳ ಆಕಿ. ಆಕಿಗೂ ಕೆಟ್ಟ ಕಾಲ ಬರ್ತೈತಿ.
ಆ ದೇವ್ರ ನಮ್ ನೀಟ್ ಚಂದ ಇಟ್ಟಾನ, ಯಾಕೆ ಇನ್ನೊಬ್ರು ಕೆಟ್ಟದ್ ಬಯಸೋಣ ಮಾವ? ಅವ್ರು ಮಾಡಿದ್ದ ಅವ್ರು ಅಂತಾರ. ಮಿಕ್ಕಿ ತಲೆ ಅಂತ ತೆಗೆದ್ರ ಅದ್ ಸಾಕ್ ನಮಗ.
ಆಯ್ತಪ್ಪ, ಇನ್ನ ಆಕಿ ಹೇಳಿ ಹೇಳಿ ನನಗೂ ಮಿಕ್ಕೈತೆ. ಆಟೋ ಆಕೆ ಹೆಂಗ್ ಹೇಳ್ತಾಳ ಆಟ್ ಕೇಳ್ಬಿಡಪ್ಪ.
ಹ್ಮ್ ಆಯ್ತು ಮಾವ, ಆಯ್ತು.
ನಾ ಬರ್ಲೆ?
ರೀ, ಹಾಸ್ಪಿಟಲ್ಗೆ ಯಾವಾಗ ಹೋಗೋಣ?
ಹೋಗುನ್ ತಡಿಯ, ಏನಾಗಿಲ್ಲ, ಸುಮ್ಮನೆ ಹಾಸ್ಪಿಟಲ್ ಹೋಗೋಣಂತೆ. ತಯಾರಾಗಿ ಹೋಗೋಣ ಮತ್ತೆ ಬಾ.
ಅಲ್ಲ, ನಾ ಏನ್ ಮಾಡ್ರಿ? ನಾ ನಿಮ್ಗೆ ಅವತ್ತು ಹೇಳಿದ್ನಿಲ್ರಿ, ಅವ್ರು ನನ್ ಬಿಟ್ಟು ಬೇರೆ ಕಡೆ ಹೋದಂದ್ರ ನನ್ ಗತಿ ಏನಂತಂದ. ಅವ್ರು ನನ್ ಬಿಟ್ಟು ಬೇರೆದವ್ರ ಕಡೆ ಹೋಗ್ಯಾರ್ರಿ.
ಅವ್ರು ಎಲ್ಲಿ ಹೊಕ್ಕಾರ ಏನ್ ಮಾಡ್ತಾರ ಅಂತೇಳಿ ಪತ್ತೆ ಹಚ್ಬೇಕಾಗಿತ್ತು, ಅದು ನಿನ್ ಕರ್ತವ್ಯ.
ಅಲ್ರಿ, ಅವ್ರು ಹೋಗಿದ್ದು ಗೌರ್ಮೆಂಟ್ ಹಾಸ್ಪಿಟ್ಲ್, ಅಲ್ಲಿ ನಮ್ಮ ಕೆಲಸ ಏನ್ ನಡೆಯಂಗಿಲ್ರಿ.
ನಿನ್ನ ಕೆಲಸ ನಡಿಲಿಕ್ಕಂದ್ರ ಏನಾತ? ನನ್ನ ಕೆಲಸ ನಾನ್ ನಡ್ಸೇ ನಡ್ಸ್ತೀನಿ. ರೊಕ್ಕ ಕೊಟ್ರೆ ಯಾರೇನ ಎಲ್ಲ ಕೆಲಸ ಮಾಡೇ ಮಾಡ್ತಾರ.
ನೋಡ್ರಿ, ಅದೇನೇ ಇರ್ಲಿ, ಈಗಾಗ್ಲೇ ಸಾವ್ಕಾರಿಗೆ ಸುದ್ದಿ ಮುಟ್ಟೈತಿ. ಸಾವ್ಕಾರ ನನ್ನ ಬಿಡಂಗಿಲ್ಲ ಅಂತ ಹೇಳ್ಯಾರ. ಅದಕ್ಕ ನೀವು ಏನ್ರ ಒಂದ್ ಹಾದಿ ತೋರಿಸ್ರಿ ನನಗೆ.
ನನ್ನ ಅದಿಗೆ ನೀ ಮುಳ್ ಬಡ್ದೆ ಅಂತಂದ್ರ ನೀ ಇದ್ರಷ್ಟ ಸತ್ರಷ್ಟ.
ನೀವು ಕೊಟ್ಟ ಮಾತು ತಪ್ತೀರಿ ಅಂತಂದ್ ನನಗೆ ಮೊದ್ಲೇ ಗೊತ್ತಿತ್ತು. ಆ ದೇವ್ರ ನನ್ನ ಇಷ್ಟಕ್ಕೆ ಹೋಳ ಮಾಡ್ಯಾನ. ಅದ ಸಾವ್ಕಾರಿಗೆ ತಪ್ಪಾಗೈತ್ರಿ ಅಂತಂದು ಹೋಗಿ ಕಾಲು ಹಿಡಿತೀನಿ, ನನ್ನ ಜೀವನ ಅದರ ಉಳಿತೈತಿ.
ಏಯ್, ನೀ ಹೋಗೋಕ್ಕಿಂತ ಮೊದಲ ಒಂದ್ ದಗದ ಮಾಡ. ಹೆಂಗ್ ರೊಕ್ಕ ಹೆಣ್ ಸೆನ್ಸ್ ತಗೊಂಡೋಗಿದ್ದಲ್ಲ ಹಂಗ್ ರೊಕ್ಕ ತಂದಿಟ್ ಹೋಗ.
ಮೋಸದಿಂದ ಪಡೆದ ನಿಮ್ಮ ಹಣ ಮನ್ಯಾಗ ನಾಯಿ ಸಹಿತ ಮೂಸಿ ನೋಡುವಲ್ದ. ಆ ಹಣ ತಗೊಂಡ್ ನಾ ಏನ್ ಮಾಡ್ರಿ, ತಂದು ಕೊಡ್ತೀನಿ.
ಇಷ್ಟು ಗರ್ವದಿಂದ ನೀ ಮಾತಾಡಕತ್ತಿ ಅಂತಂದ್ರ ನಿನ್ನ ಸಾವು ಸಮೀಪ ಬಂದಂಗ್ ಕಾಣಕತ್ತೈತಿ.
ಹ್ಮ್ ಹೊಟ್ಟೆಗಿನ ಕೂಸ ಸಾವು ಗೆದ್ದೈತಿ ಅಂದ ಬಳಕ ನಾ ಬದುಕಿ ಬಾಳವ, ನಾ ಬದುಕುದ್ ನನಗೆ ಗೊತ್ತಿಲ್ಲನ್ರಿ.
ಇಷ್ಟು ದಿನ ಅವ್ರಷ್ಟ ವೈರಿ ಅನ್ಕೊಂಡಿದ್ದೆ, ಈಗ ಅವ್ರು ಕೂಡ ನೀನು ಸೇರ್ಕೊಂಡೆಲ್ಲ. ನೋಡಾಕತ್ತ ಹೆಂಗ್ ಬದುಕಿ ಬಾಳ್ತಿ ಅಂತ.
ನಾವೆಲ್ಲ ಊರಾಗ ಒಂದಾಗಿ ನಿಂತೀವಂದ್ರ ನೀವು ಊರಾಗ ಬದುಕುದ ಕಠಿಣ ಆಗತ್ತೆ.